Hello friends, welcome back to my channel. ಇವತ್ತಿನ ವಿಡಿಯೋದಲ್ಲಿ ನಾನು ಕಾಡಲ್ಲಿ ನ್ಯಾಚುರಲ್ ಆಗಿ ಮರಕ್ಕೆ ಅಂಟ್ಕೊಂಡು ಬೆಳೆಯುವಂಥ orchids ಬಗ್ಗೆ ಹೇಳ್ತಾ ಇದ್ದೀನಿ. ಕೆಲವು ಆರ್ಕಿಡ್ ಪ್ಲ್ಯಾಂಟ್ನ ನಿಮಗೆ ತೋರಿಸ್ತಾ ಇದ್ದೀನಿ, ಹಾಗೆ ಅದ್ರ ಬಗ್ಗೆ ಸ್ವಲ್ಪ ಇನ್ಫಾರ್ಮೇಷನ್ ಕೂಡ ಹೇಳ್ತೀನಿ. ಮರಕ್ಕೆ ಅಂಟ್ಕೊಂಡು ಬೆಳೆಯೋಂಥ orchids ಇಡೀ ವರ್ಲ್ಡಲ್ಲಿ ತುಂಬ ಕಂಟ್ರೀಸಲ್ಲಿ ನೋಡೋಕೆ ಸಿಗುತ್ತೆ. ಅದರಲ್ಲಿ ಹೆಚ್ಚಿನ orchids ಜಾತಿಗಳು ಟ್ರಾಪಿಕಲ್ ರೈನ್ ಫಾರೆಸ್ಟ್ ಏರಿಯಾದಲ್ಲಿ ಮಾತ್ರ ನೋಡೋಕೆ ಸಿಗುತ್ತೆ. ನಾನು ಕಲೆಕ್ಟ್ ಮಾಡ್ಕೊಂಡಿರೋ ಆರ್ಕಿಡ್ಸಲ್ಲಿ ಮೊದಲನೇದಾಗಿ ಬರೋದು ಈ ಸೀತೆ ಹೂವು ಅಂತ. ನಾವು ಇದನ್ನು ಸೀತೆ ಹೂವು ಅಂತ ಹೇಳ್ತೀವಿ, ಆದರೆ ಇದನ್ನು ತುಂಬ ಜನ ದ್ರೌಪದಿ ಮಾಲೆ ಅಂತ ಕೂಡ ಕರೀತಾರೆ. ಒಂದು ಮಾಲೆಯಲ್ಲಿ 100 ಚಿಕ್ಕ ಚಿಕ್ಕ ಹೂವಿರುತ್ತೆ, ಹಾಗಾಗಿ ಇದನ್ನು ದ್ರೌಪದಿ ಮಾಲೆ ಅಂತ ಕರೀತಾರೆ. ಈ ಸೀತೆ ಹೂವಿನ ಗಿಡ ಕೂಡ ಆರ್ಕಿಡೇಸಿಯಾ ಫ್ಯಾಮಿಲಿಗೆ ಸೇರುತ್ತೆ. ಇದರದ್ದು common name fox tail orchid ಅಂತ. ಇದು ಅಸ್ಸಾಂ ರಾಜ್ಯದ ಸ್ಟೇಟ್ ಫ್ಲವರ್ ಆಗಿದೆ. ಈ ಸೀತೆ ಹೂವಿನ ಗಿಡ ಯಾವುದಾದ್ರೂ ಮರಕ್ಕೆ ಸಪೋರ್ಟ್ ತಗೊಂಡೇ ಬೆಳೆಯೋದು. ಆದರೆ ಮರಕ್ಕೆ ಈ ಗಿಡದಿಂದ ಏನೂ ತೊಂದರೆ ಆಗಲ್ಲ. ಮರದಿಂದ ಯಾವುದೇ ನ್ಯೂಟ್ರಿಷನ್ನ ಕೂಡ ಈ ಗಿಡ ತಗೊಳ್ಳಲ್ಲ. ಇದ್ರ ರೂಟ್ಸ್ ನೋಡಿ ಎಷ್ಟು ದಪ್ಪ ಇದೆ. ಗಿಡದ ಬೇರುಗಳು ಮರಕ್ಕೆ ಎಷ್ಟು ಗಟ್ಟಿಯಾಗಿ ಅಂಟ್ಕೊಂಡಿದೆ ಅಲ್ವಾ. ಈ ಬೇರುಗಳು ಇದೇ ಮರದಲ್ಲಿ ವರ್ಷದಿಂದ ವರ್ಷಕ್ಕೆ ಬೆಳೀತಾ ಹೋಗುತ್ತೆ. ಫಸ್ಟ್ ನಾವು ಈ ಗಿಡನ ತಂದಾಗ ಸ್ಪ್ಯಾಗ್ನಮ್ ಮಾಸ್ ಅಂತ ಸಿಗುತ್ತೆ, ಅದನ್ನು ಹಾಕಿಬಿಟ್ಟು ಗಿಡನ ಈ ರೀತಿ ಮರಕ್ಕೆ ಕಟ್ಟಬೇಕು. ಈ ಮರದಲ್ಲೇ ಮಾಸ್ ಕಾಣಿಸ್ತಾ ಇದೆಯಲ್ಲ, ಇದೇ ರೀತಿ ಮಾಸನ್ನು ನಾನು ಯೂಸ್ ಮಾಡಿಬಿಟ್ಟು ಈ ಮರಕ್ಕೆ ಕಟ್ಟಿದ್ದೀನಿ. ಇಲ್ಲಿ ವೈಟ್ ಕಲರ್ ಕಾಣಿಸ್ತಾ ಇದೆಯಲ್ಲ, ಇದೆಲ್ಲ ಸೀತೆ ಹೂವಿಂದು ಬೇರುಗಳು. ಈ ಬೇರುಗಳು ಮರನ ಗಟ್ಟಿಯಾಗಿ ಅಂಟ್ಕೊಂಡ್ಮೇಲೆ ಈ ಗಿಡದಲ್ಲಿ ಹೂ ಬರೋದು. ಅದಕ್ಕೆ ಒಂದು ವರ್ಷ ಟೈಮ್ ಆಗುತ್ತೆ. ನಾನು ಈ ವರ್ಷ ಇದನ್ನು ಈ ರೀತಿ ಮರಕ್ಕೆ ಕಟ್ಟಿದ್ದೀನಿ ಅಂದರೆ ನೆಕ್ಸ್ಟ್ ಇಯರ್ ಜೂನ್ ಟೈಮ್ಗೆ ಇದರಲ್ಲಿ ಹೂ ಬರುತ್ತೆ. ಕಾಡಲ್ಲಿ ಬೆಳೆಯುವಂಥ orchids ಎಲೆಗಳು ಈ ರೀತಿ ತುಂಬ ದಪ್ಪಾಗಿ ಗಟ್ಟಿಯಾಗಿ ಇರುತ್ತೆ. ಈ ಆರ್ಕಿಡ್ಸ್ನ ಮರದಲ್ಲಿ ಯಾವ ಸೈಡಿಗೆ ಕಟ್ಟಬೇಕು ಅಂತ ಹೇಳ್ತೀನಿ. ನಾವು ಮರಕ್ಕೆ ಯಾವ ಸೈಡಿಗೆ ಈ ಗಿಡನ ಕಟ್ತೀವಿ ಅಲ್ಲಿಗೆ ಡೈರೆಕ್ಟಾಗಿ ಸೂರ್ಯನ ಬಿಸಿಲು ಬೀಳಬಾರ್ದು, ಆದರೆ ಸೂರ್ಯನ ಬೆಳಕು ಬೀಳ್ತಾ ಇರಬೇಕು. ನಾವು ಮರದ ಕೆಳಗೆ ನಿಂತಾಗ ಮರದಲ್ಲಿ ಎಲೆಗಳ ಮಧ್ಯದಿಂದ ಬೀಳೋ ಬಿಸಿಲಿರುತ್ತಲ್ಲ, ಅಷ್ಟೇ ಬಿಸಿಲು ಈ ಗಿಡಕ್ಕೆ ಬೇಕಾಗತ್ತೆ.
ಈ ಗಿಡಕ್ಕೆ ಚೆನ್ನಾಗಿ ಗಾಳಿ ಆಡೋಂಗಿರಬೇಕು. ಇದನ್ನು ಮಣ್ಣಲ್ಲಿ ಹಾಕಿದರೆ ಬರಲ್ಲ, ಮರಕ್ಕೆ ಈ ರೀತಿ ಸಪೋರ್ಟ್ ತಗೊಂಡೇ ಬೆಳೆಯೋದು. ಇದು ಗಾಳಿಯಲ್ಲಿರೋ ಪೋಷಕಾಂಶಗಳನ್ನು ತಗೊಂಡೇ ಈ ಗಿಡ ಬೆಳೆಯೋದು. ಈ ಗಿಡದ ಬೇರುಗಳು ಈ ರೀತಿ ಮರಕ್ಕೆ ಪೂರ್ತಿ ಅಂಟ್ಕೊಂಡು ಬೆಳೆಯೋದಕ್ಕೆ ಒಂದು ವರ್ಷನೇ ಬೇಕಾಗತ್ತೆ. ಈ ಸೀತೆ ಹೂವಿನ ಗಿಡನ ಈ ರೀತಿ ಆರ್ಕಿಡ್ ಪಾಟಲ್ಲಿ ಕೂಡ ಬೆಳೆಸ್ಬೋದು. ಈ ಗಿಡದಲ್ಲಿ ಒಂದ್ಸಲ ಹೂ ಬಿಟ್ಟು ಹೋಗಿರೋದಿದು. ಇದಕ್ಕೆ ಪಾಟಿಂಗ್ ಮಿಕ್ಸ್, ವುಡ್ ಬಾರ್ಕ್ ಮತ್ತು ಚಾರ್ಕೋಲ್ ಹಾಕಿಬಿಟ್ಟು ಡೆಂಡ್ರೋಬಿಯಂ ಆರ್ಕಿಡ್ಸ್ನ ನಾವು ಹೇಗೆ ಬೆಳಿತೀವಿ ಅದೇ ರೀತಿ ಬೆಳಿಬೋದು. ಆದರೆ ಮರದಲ್ಲಿ ನ್ಯಾಚುರಲಾಗಿ ಕಾಣಿಸೋವಂಥ ಬ್ಯೂಟಿ ಈ ಪಾಟಲ್ಲಿ ಕಾಣಿಸಲ್ಲ. ಈ ಆರ್ಕಿಡ್ಸ್ನ ತೆಂಗಿನಕಾಯ್ದು ಮೊಟ್ಟೆಕಾಯಿ ಇರುತ್ತಲ್ಲ, ಅದರೊಳಗೆ ತುಂಬ ಚೆನ್ನಾಗಿ ಬೆಳಿಬೋದು. ನಾನಿದರಲ್ಲಿ ಕಾಡಲ್ಲಿ ಸಿಗುವಂಥ ಫರ್ನ್ಸ್ ಮತ್ತು ಇನ್ನೊಂದು ಮರದಲ್ಲೇ ಬೆಳೆಯುವಂಥ ಎಲೆಗಳಿದೆ ಅದು ಮತ್ತು orchids ಮೂರನ್ನು ಒಟ್ಟಾಗಿ ಇದೊಂದು ತೆಂಗಿನಕಾಯಿ ಮೊಟ್ಟೆಕಾಯಿಯೊಳಗೆ ಬೆಳೆದಿದ್ದೀನಿ. ಈ ತೆಂಗಿನ ಮೊಟ್ಟೆಕಾಯಿಯೊಳಗೆ ಬೆಳೆಯುವಂಥ orchids ತುಂಬ ಬ್ಯೂಟಿಫುಲ್ಲಾಗಿ ಕಾಣಿಸುತ್ತೆ. ಇದನ್ನು ನೀವು ಎಲ್ಲಿ ಬೇಕಾದರೂ ಹ್ಯಾಂಗ್ ಮಾಡ್ಕೋಬೋದು. ಮನೆ ಹತ್ರ ಎಲ್ಲಿ ಸೆಮಿ ಶೇಡ್ ಇದೆ ಅಂಥ ಕಡೆ ಇದನ್ನು ಹ್ಯಾಂಗ್ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಇವಾಗ ನೀವು ನೋಡ್ತಾ ಇರೋ ಹೂವು ಇದು ಕೂಡ ಆರ್ಕಿಡ್ ಫ್ಯಾಮಿಲಿಗೆ ಸೇರುತ್ತೆ. ಇದ್ರದ್ದು ಕಾಮನ್ ನೇಮು ಬೋಟ್ ಆರ್ಕಿಡ್ ಅಂತ. ಈ ಆರ್ಕಿಡ್ಡು ಕಲ್ಲಲ್ಲಿ ಕೂಡ ಬೆಳೆಯುತ್ತೆ, ಮರದ ಮೇಲೆ ಕೂಡ ಬೆಳೆಯುತ್ತೆ. ಆದರೆ ನಾನು ಇದನ್ನು ಕಲ್ಲಲ್ಲಿ ನೋಡಿದ್ದಲ್ಲ, ಮರದ ಮೇಲೆ ಇದ್ದಿದ್ದನ್ನು ತೊಗೊಂಡು ಬಂದಿರೋದು. ಈ ಬೋಟ್ ಆರ್ಕಿಡ್ ಕಾಡಲ್ಲಿ ಈ ರೀತಿ ಮರದ ಮೇಲೆ ಬೆಳೆದಿರುತ್ತೆ. ಕಾಡಲ್ಲಿದ್ದಿದ್ದನ್ನು ತರಿಸಿ ಹಳೇದೊಂದು ಡ್ರಿಫ್ಟ್ವುಡ್ ಮೇಲೆ ಇಟ್ಬಿಟ್ಟು ಇದನ್ನು ಬೆಳೆಸ್ತಾ ಇದ್ದೀನಿ. ಈ ಹೂವಿನ ಕಲರು ತುಂಬ ಚೆನ್ನಾಗಿರುತ್ತೆ. ಹತ್ತಿರದಿಂದ ತೋರಿಸ್ತೀನಿ ಇವಾಗ ನಿಮಗೆ. ಈ ಆರ್ಕಿಡ್ದು ಎಲೆಗಳು ತುಂಬ ತಿಕ್ಕಾಗಿ ಗಟ್ಟಿಯಾಗಿರುತ್ತೆ. ವರ್ಷದಲ್ಲಿ ಒಂದೇ ಸಲ ಹೂ ಬಿಡೋದು. ಆದರೆ ಈ ಕಾಡಲ್ಲಿ ಬೆಳೆಯುವಂಥ ಎಲ್ಲ orchids ಹೂಗಳು ಲಾಂಗ್ ಲಾಸ್ಟಿಂಗ್ ಆಗಿರುತ್ತೆ. ಒಂದು ಸಲ ಹೂ ಬಿಟ್ಟರೆ ತಿಂಗಳಾನ್ಗಟ್ಲೆ ಇರುತ್ತೆ. ಒಂದು ತಿಂಗಳು ಅಥವಾ 2 ತಿಂಗಳ ತನಕ ಇರುತ್ತೆ. ಈ ಆರ್ಕಿಡಲ್ಲಿ ಉದ್ದ ಸ್ಟೆಮ್ ರೀತಿ ಬಂದು ಅದರಲ್ಲಿ ತುಂಬ ಚಿಕ್ಕ ಚಿಕ್ಕ ಹೂಗಳು ಬರುತ್ತೆ. ಮೇ ಎಂಡ್ ಅಥವಾ ಮೇ ಮಧ್ಯದಿಂದನೇ ಫಸ್ಟ್ ಮಳೆ ಬರುತ್ತಲ್ಲ, ಆವಾಗಲೇ ಹೂ ಬಿಡೋಕ್ಕೆ ಶುರುವಾದರೆ ಮಳೆಗಾಲ ತನಕ ಬರುತ್ತೆ. ನಾವು ನಾರ್ಮಲಾಗಿ ಪಾಟ್ಗಳಲ್ಲಿ ಬೆಳೆಸೋಂಥ ಆರ್ಕಿಡ್ಸ್ಗೆ ಸ್ವಲ್ಪ ನೀರು ಜಾಸ್ತಿ ಆದರೂ ಕೂಡ ಸತ್ತೋಗ್ಬಿಡುತ್ತೆ. ಆದರೆ ಈ orchids ಮಳೆಗಾಲದಲ್ಲಿ ಕೂಡ ಸರ್ವೈವ್ ಆಗುತ್ತೆ. ಈ ಗಿಡಗಳಿಗೆ ಡೈರೆಕ್ಟಾಗಿ ಮಳೆ ನೀರು ಬೀಳಲ್ಲ, ಮೇಲ್ಗಡೆ ಮರದ ಮೇಲೆ ಬಿದ್ದು ಮರದ ಎಲೆಗಳಿಂದ ಇದಕ್ಕೆ ತೊಟ್ಟಿಕ್ತಾ ಇರುತ್ತೆ. ಹಾಗಾಗಿ ಈ ಆರ್ಕಿಡ್ಸ್ಗೆ ನೀರು ತುಂಬ ಜಾಸ್ತಿ ಆಗಲ್ಲ, ನೀರು ಬಿದ್ರೂ ಅದು ಕೆಳಗಡೆ ಹರಿದೋಗುತ್ತೆ.
ಹೆಚ್ಚಿನ ಆರ್ಕಿಡ್ ಪ್ಲ್ಯಾಂಟ್ಸು ಹ್ಯುಮಿಡಿಟಿನ ಇಷ್ಟಪಡುತ್ತೆ, ಆದರೆ ಈ ಬೋಟ್ ಆರ್ಕಿಡ್ ಮಾತ್ರ ಹೀಟ್ನ ಟಾಲ್ರೇಟ್ ಮಾಡುತ್ತೆ. ಇವಾಗ ನೀವು ನೋಡ್ತಾ ಇರ್ಬೋದು ಎಷ್ಟು ಓಪನ್ ಆಗಿರೋ ಪ್ಲೇಸಲ್ಲಿ ಬೆಳೆದಿದೆ ಅದು ಮರದಲ್ಲಿ. ಡೈರೆಕ್ಟ್ ಸನ್ಲೈಟ್ನ ಕೂಡ ಟಾಲ್ರೇಟ್ ಮಾಡುತ್ತೆ. ಇವಾಗ ನೀವು ನೋಡ್ತಾ ಇರೋಂಥ ಗಿಡ ಕೂಡ ಆರ್ಕಿಡ್ ಜಾತಿಗೆ ಸೇರಿರೋಂಥದ್ದು. ಇದರಲ್ಲಿ 4 ಕಲರ್ ಇದೆಯಂತೆ, ಆದರೆ ನಾನು ನೋಡಿರೋದು ಬರೀ ವೈಟ್ ಕಲರ್ ಮಾತ್ರ. ಇದರದ್ದು ಬೇರುಗಳು ತುಂಬ ದಪ್ಪ ಇರಲ್ಲ, ತೆಳುವಾಗಿರುತ್ತೆ, ಆದರೆ ಮರಕ್ಕೆ ಗಟ್ಟಿಯಾಗಿ ಅಂಟ್ಕೊಂಡಿರುತ್ತೆ. ಇದು ಕೂಡ ಮರದಲ್ಲೇ ಬೆಳೆಯುವಂಥ ಆರ್ಕಿಡ್. ಇದ್ರ ಬೇರುಗಳಿಗೆ ತುಂಬ ಗಾಳಿ ಆಡ್ತಾ ಇರಬೇಕು, ಬೆಳಕು ಜಾಸ್ತಿ ಇರಬೇಕು. ಇದ್ರ ಸ್ಟೆಮ್ ಈ ರೀತಿ ದಪ್ಪ ಇರುತ್ತೆ, ಇದರಲ್ಲಿ ಹೂ ಬಿಡುತ್ತೆ. ಇದು ಲಾಂಗ್ ಲಾಸ್ಟಿಂಗ್ ಫ್ಲವರ್. ಇದು ಒಂದ್ಸಲ ಹೂ ಅರಳಿದ್ರೆ 4 ತಿಂಗಳ ತನಕ ಈ ಹೂವು ಹಾಳಾಗ್ದೇ ಹೀಗೆ ಇರುತ್ತೆ. ಈ ಕಾಡಲ್ಲಿ ಬೆಳೆಯುವಂಥ ಆರ್ಕಿಡ್ಸು ಇಂಡಿಯಾದಲ್ಲಿ ಹೆಚ್ಚಾಗಿ ನೋಡೋಕೆ ಸಿಗೋದು ನಾರ್ತ್ ಈಸ್ಟ್ ಕಡೆ. ಒರಿಸ್ಸಾ, ಅರುಣಾಚಲ್ ಪ್ರದೇಶ್ ಮತ್ತು ಅಸ್ಸಾಂ ಕಡೆ ತುಂಬ ಕಾಮನ್ ಆಗಿ ಈ ಕಾಡಲ್ಲಿ ಬೆಳೆಯುವಂಥ ಆರ್ಕಿಡ್ಸ್ ನೋಡೋಕೆ ಸಿಗುತ್ತೆ. ಈ ವಿಡಿಯೋದಲ್ಲಿ ತೋರಿಸಿರೋ 3 orchids ವರ್ಷದಲ್ಲಿ ಒಂದೇ ಸಲ ಹೂ ಬಿಡೋದು. ನೀವು ಇದನ್ನು ಆರ್ಕಿಡ್ ಪಾಟಲ್ಲಿ ಬೆಳೆಸೋದಾದರೆ ಡೆಂಡ್ರೋಬಿಯಂ ಆರ್ಕಿಡ್ನ ಯಾವ ರೀತಿ ಕೇರ್ ಮಾಡ್ತೀವಿ ಅದೇ ರೀತಿ ಕೇರ್ ಇದಕ್ಕೂ ತಗೋಬೇಕಾಗತ್ತೆ. ಈ 3 orchids ಮಣ್ಣಲ್ಲಿ ಬೆಳೆಯಲ್ಲ, ಇದಕ್ಕೆ ಚಾರ್ಕೋಲ್ ಅಥವಾ ವುಡ್ ಬಾರ್ಕ್ ಅಥವಾ ವುಡ್ ಚಿಪ್ಸ್ ಅಂತ ಹೇಳ್ತೀವಿ, ಅಥವಾ ತೆಂಗಿನ ನಾರು, ಇದಿಷ್ಟರಲ್ಲೇ ಬೆಳೆಸಬೇಕಾಗತ್ತೆ. ಟೆಂಪ್ರೇಚರ್ ತುಂಬ ಕಡಿಮೆ ಇದ್ದರೆ ಇದು ತುಂಬ ಚೆನ್ನಾಗಿ ಗ್ರೋ ಆಗುತ್ತೆ. ಲೈಟ್ ತುಂಬ ಜಾಸ್ತಿ ಇರಬೇಕು, ಡೈರೆಕ್ಟ್ ಸನ್ಲೈಟ್ ಬೀಳಬಾರ್ದು. ಕಾಡಲ್ಲಿ ನ್ಯಾಚುರಲ್ ಆಗಿ ಬೆಳೆಯುವಂಥ orchids ಹೆಚ್ಚಾಗಿ ತುಂಬ ಹಳೆಯ ಮರಗಳ ಮೇಲೆ ಬೆಳೆದಿರುತ್ತೆ. ಆ ಮರಕ್ಕೆ ತುಂಬ ವರ್ಷ ಆಗಿರುತ್ತೆ, ಅಂಥ ಮರಗಳಲ್ಲಿ ಈ orchids ನೋಡೋಕ್ಕೆ ಸಿಗುತ್ತೆ. ಸೊ ಫ್ರೆಂಡ್ಸ್, ಈ ಕಾಡಲ್ಲಿ ಬೆಳೆಯುವಂಥ orchids ಬಗ್ಗೆ ನಿಮ್ಗೆ ಏನು ಅನ್ನಿಸ್ತು ಅನ್ನೋದನ್ನ ನಂಗೆ ಕಮೆಂಟ್ ಮಾಡಿ ತಿಳಿಸಿ. Thank you for watching.